ಪುಟ್ಟ ಚಿನ್ನು ಮತ್ತು ಮೋತಿ ನಾಯಿ ಪರಮ ಸ್ನೇಹಿತರು. ಊಟ, ತಿಂಡಿ, ಆಟ, ಓಟ, ಮಾತುಕತೆಯೆಲ್ಲ ಜೊತೆ ಜೊತೆಗೆ ಮಾಡುತ್ತಿದ್ದರು. ನೋಡಲು ತೋಳನ ಹಾಗಿದ್ದ ಮೋತಿ ಅಪರಿಚಿತರ ಪಾಲಿಗೆ ಹುಲಿಯಂತೆ ಆರ್ಭಟಿಸುವ ವೀರ. ಆದರೆ ಮೂರು ವರ್ಷದ ಬಾಲೆ ಚಿನ್ನುಳ ಪಾಲಿಗೆ ಅದು ಹಸುಮಗು. ನಾಲ್ಕರ ಹರೆಯದ ಮೋತಿಯು ಚಿನ್ನು ತೊಟ್ಟಿಲ ಬಾಲೆಯಾಗಿದ್ದಾಗಲೇ ಅವಳ ಆತ್ಮೀಯ ಸ್ನೇಹಿತ, ರಕ್ಷಕ ಮತ್ತು ಆಪತ್ತಿಗೊದಗುವ ಮಿತ್ರನಾಗಿದ್ದ. ರಾತ್ರಿ ಮಗುವತ್ತರೆ ಮೋತಿ ನಿದ್ದೆ ಬಿಟ್ಟು ಧಾವಿಸಿ ಕಿಟಕಿಯ ಹೊರಭಾಗದಲ್ಲಿ ನಿಂತು ಮಗುವನ್ನು ಅಳಿಸಬೇಡಿ ಎಂದು ಗುರಾಯಿಸುತ್ತಾ ನಿಲ್ಲುತ್ತಿತ್ತು. ಮಗುವಿಗೆ ತುಪ್ಪ ಹಚ್ಚಿ ಮೀಯಿಸುವಾಗ ಅಡ್ಡ ಬರುವ ಕಾಗಿಗಳನ್ನು ಅಟ್ಟಿಸಿ ಓಡಿಸುತ್ತಿತ್ತು. ಚಿನ್ನು ನಡೆದಾಡಲು ಶುರುವಾದ ಮೇಲೆ ಆಕೆ ತಿನ್ನುವ ಎಲ್ಲಾ ಆಹಾರದಲ್ಲೂ ಮೋತಿಗೆ ಸಮಪಾಲು ಸಿಗುತ್ತಿತ್ತು. ಆಕೆ ಅಮ್ಮ ಮಗುವಿಗೆ ಗದರಿಸಿದರೆ ತಕ್ಷಣ ಅದು ಅಮ್ಮನನ್ನು ಗುರುಗುಡುತ್ತಾ ಹೆದರಿಸುತ್ತಿತ್ತು. ಒಮ್ಮೆ ರಾತ್ರಿ ಚಿನ್ನುವಿನ ಮನೆ ಹತ್ತಿರದ ತೋಟಕ್ಕೆ ಬಂದ ಕಳ್ಳಬೆಕ್ಕನ್ನು ಅಟ್ಟಿಸುವ ರಭಸದಲ್ಲಿ ಮೋತಿ ವಾಯುವೇಗದಲ್ಲಿ ದೌಡಾಯಿಸುವಾಗ ಕಟ್ಟೆಯಿಲ್ಲದ ಬಾವಿಗೆ ಬಿತ್ತು. ಬೇಸಿಗೆಯಾದ ಕಾರಣ ಆ ಬಾವಿಯಲ್ಲಿ ನೀರಿರಲಿಲ್ಲ. ಬಿದ್ದೊಡನೆ ಗಾಬರಿಯಾದ ನಾಯಿ ಕೂಗಿ ಭೌ ಭೌ ಎಂದರೂ ಮನೆ ದೂರವಿದ್ದ ಕಾರಣ ಅವರಿಗೆ ಕೇಳಲಿಲ್ಲ. ಮರುದಿನ ಬೆಳಗ್ಗೆ ಸೀನಕ್ಕನಿಗೆ ಕ್ಷೀಣವಾದ ನರಳುವ ದನಿಯೊಂದು ಕೇಳಿತು. ಹುಡುಕಿದಾಗ ಅದು ಬಾವಿಯಿಂದ ಬಂದ ಧ್ವನಿ ಎಂದು ತಿಳಿದ ಆತ ಬಗ್ಗಿ ನೋಡಿದಾಗ ತಳದಲ್ಲಿ ಕಪ್ಪಗೆ ಮುದ್ದೆಯಾಗಿ ಬಿದ್ದ ನಾಯಿ ಕಾಣಿಸಿತು. ಆತ ಕೂಡಲೇ ಮನೆಯವರಿಗೆ ಬಂದು ತಿಳಿಸಿದ. ಅವರೆಲ್ಲ ನೋಡಲು ಹೊರಟಾಗ ಹಿಂದೆಯೇ ಚಿನ್ನು ಕೂಡ ಸೇರಿಕೊಂಡಳು. ನೋಡಿದರೆ ಅದು ಮೋತಿ. ಮೂರ್ನಾಲ್ಕು ದಿನದಿಂದ ನೀರು ಆಹಾರವಿಲ್ಲದ ಮೋತಿ ಕ್ಷೀಣ ದನಿಯಲ್ಲಿ ಅತ್ತಿತು. ಚಿನ್ನುಳ ಅಪ್ಪ ಮನೆಗೆ ಹೋಗಿ ಬಾಲ್ದಿಯಲ್ಲಿ ಗಂಜಿ ನೀರಿಗೆ ಚೂರು ಉಪ್ಪು ಹಾಕಿ ತಂದು ಹಗ್ಗ ಕಟ್ಟಿ ಅದನ್ನು ಬಾವಿಯೊಳಗೆ ಇಳಿಸಿದರು. ಮೋತಿ ಮೆಲ್ಲನೆ ಕಣ್ಣು ಬಿಟ್ಟು ಗಂಜಿ ನೀರು ಕುಡಿಯಿತು. ಆಗ ಅದಕ್ಕೆ ತುಸು ಶಕ್ತಿ ಬಂತು. ಅಪ್ಪ ದೊಡ್ಡದಾದ ಬುಟ್ಟಿಗೆ ಹಗ್ಗ ಕಟ್ಟಿ ಬಾವಿಗೆ ಇಳಿಸಿದರು. ಅದರಲ್ಲಿ ಹತ್ತಿ ಕೂರಲು ಚಿನ್ನು ಮೋತಿಗೆ ಅಪ್ಪಣೆ ಮಾಡಿದಳು. ಅದು ಹತ್ತಿದರೂ ಬುಟ್ಟಿ ಸ್ವಲ್ಪ ಮೇಲೇರಿದಾಗ ಹೆದರಿ ಪುನಃ ಕೆಳಗೆ ಹಾರಿತು. ನಾಲ್ಕಾರು ಬಾರಿ ಹಾಗೆ ಆದ ಮೇಲೆ ಕೊನೆಗೊಮ್ಮೆ ಧೈರ್ಯ ಮಾಡಿ ಕೂತಾಗ ಅಪ್ಪನ ಜೊತೆ ಚಿನ್ನು ಕೂಡ ಹಗ್ಗ ಎಳೆದಳು. ಮೋತಿ ದಡಕ್ಕೆ ಹಾರಿ ಬಂತು. ತನ್ನನ್ನು ರಕ್ಷಿಸಿದ ಸಂತೋಷಕ್ಕೆ ಚಿನ್ನುಳ ಮೇಲೆ ಹಾರಿ ಮುಖ ನೆಕ್ಕಿತು. ಕೈಗಳನ್ನು ಅವಳ ಭುಜದ ಮೇಲಿಟ್ಟು ಕೃತಜ್ಞತೆ ಹೇಳಿತು. ಚಿನ್ನು ಸಂಭ್ರಮ ತಡೆಯದೆ.